ಈ ವೇದಿಕೆಯಲ್ಲಿ ಎರಡು ಹಿತದ ಮಾತುಗಳನ್ನು ಆಡಲಿಕ್ಕೆ ಬಯಸಿದೆ. ಬಹುಶಃ ತಾವೆಲ್ಲ ಗಮನಿಸಿರಬಹುದು, ನಿನ್ನಿಲ್ಲದ ಮೊನ್ನೆ ಒಂದು ವಿದ್ಯಾರ್ಥಿನಿಯ ಕೊಲೆ ಆಯಿತು. ಆ ಕೊಲೆ ನಾವೆಲ್ಲ ನಾಗರಿಕರು ತಲೆ ತಗ್ಗಿಸುವಂತಹದ್ದು, ಸರ್ಕಾರಗಳು ತಲೆ ತಗ್ಗಿಸುವಂತಹದ್ದು, ಕಾನೂನು ತಲೆ ತಗ್ಗಿಸುವಂತಹದ್ದು ಘಟನೆ ಅದು. ಅಂತಹ ಒಂದು ಕ್ರೂರ ಕೃತ್ಯ ನಡೆದ್ರೆ ಬಹುಶಃ ಒಂದು ಸರ್ಕಾರ ಅದು ಅವ್ರ ವೈಯಕ್ತಿಕ ಅಂತ ಹೇಳ್ಕೊಳ್ಳುವಷ್ಟರ ಮಟ್ಟಿಗೆ ನಿರ್ಲಕ್ಷ್ಯವನ್ನು ತಾಳ್ತದೆ. ಇನ್ನೊಂದು ಅದರ ವಿರುದ್ಧ ಸರ್ಕಾರ ಇದನ್ನೇ ಚುನಾವಣೆಗೆ ಬಳಕೆ ಮಾಡಿಕೊಂಡು ಬಿಡೋಣ ಅನ್ನುವಂತಹ ಹುನ್ನಾರಕ್ಕೆ ಕೈ ಹಾಕ್ತದೆ. ಇಂತಹ ಹೀನ ಸಂಸ್ಕೃತಿಗಳು ಈ ದೇಶದಲ್ಲಿ ನಡೀತಾ ಇರೋದನ್ನು ನೋಡಿ ಬಹುಸಂಖ್ಯಾತ ಬುದ್ಧಿಜೀವಿಗಳ ಆಗ್ರಹದ ಮೇರೆಗೆ ನಿಮ್ಮಂತಹ ಸ್ವಾಮೀಜಿ ಕರ್ನಾಟಕಕ್ಕೆ ಒಬ್ಬರು ಬೇಕಾಗಿದ್ದಾರೆ ಅನ್ನುವಂತಹ ಮಾತನ್ನು ಹೇಳಿದ್ದಕ್ಕಾಗಿ ನಾವು ಈ ರಂಗವನ್ನ ಪ್ರವೇಶ ಮಾಡಬೇಕಾಗಿದೆ. ನೀವೆಲ್ಲ ಒಂದಿಲ್ಲ ಒಂದು ಪಕ್ಷದಲ್ಲಿ ಇರ್ತೀರಿ, ಒಂದಿಲ್ಲ ಒಂದು ನಾಯಕರೊಂದಿಗೆ ಆತ್ಮೀಯರಾಗಿರ್ತೀರಿ, ಪರಿಚಿತರಾಗಿರ್ತೀರಿ, ಅದೆಲ್ಲ ನಮಗೆ ಚೆನ್ನಾಗಿ ಗೊತ್ತು. ಬಹುಶಃ ನಮ್ಮಲ್ಲಿ ಏನಾಗ್ತಾ ಇದೆ ಅಂತಂದ್ರೆ ನಾವೆಲ್ಲರೂ ಸ್ವಾತಂತ್ರ್ಯವನ್ನ ಕಳ್ಕೊಂಡು ದಾಸ್ಯತ್ವದಲ್ಲಿ ಬದುಕ್ತಾ ಇದ್ದೀವಿ. ನನ್ನ ಅನುಭವದಲ್ಲಿ ಒಂದು ಜಾತಿಯ ಸಂಕೋಲೆಯಲ್ಲಿ ಸಿಕ್ಕೊಂಡಿರ್ತೇವೆ, ಒಂದು ಪಕ್ಷದ ಸಂಕೋಲೆಯಲ್ಲಿ ಸಿಕ್ಕೊಂಡಿರ್ತೇವೆ, ಇನ್ನೂ ಬೇರೆ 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 ಸಮಸ್ಯೆಗಳಲ್ಲಿ ನಾವು ಸಿಕ್ಕಾಕೊಂಡು ನಮ್ಮ ಸ್ವಾತಂತ್ರ್ಯವನ್ನ ಕಳ್ಕೊಳ್ಳುವಂತಹ ಪರಿಸ್ಥಿತಿಗೆ ನಾವು ಬಂದಿದ್ದೇವೆ. ಇಲ್ಲಿ ಹಿರಿಯ ನಾಗರಿಕರ ಬೇಡಿಕೆಗಳನ್ನು ನಾನು ನೋಡಿದೆ ಈ ಕರಪತ್ರಿಕೆಯಲ್ಲಿ. ಬಹುಶಃ ಈ ಕೇಂದ್ರ ಸರ್ಕಾರಕ್ಕಾಗಲಿ ರಾಜ್ಯ ಸರ್ಕಾರಕ್ಕಾಗಲಿ ಇವೇನು ದೊಡ್ಡ ಬೇಡಿಕೆಗಳಲ್ಲ, ಇವು ಅತ್ಯಂತ ಸಣ್ಣ ಬೇಡಿಕೆಗಳು. ಬಹುಶಃ ಸರ್ಕಾರದ ದೃಷ್ಟಿಯೊಳಗೆ ಒಂಥರ ಸಣ್ಣ ಮಕ್ಕಳಿಗೆ ಪೇಪರ್ಮೆಂಟ್ ಕೊಡಿಸಿದಂಗ, ಪೇಪರ್ಮೆಂಟ್ ಕೊಡಿಸಿ ಅಜ್ಜ ಅಂತ ಅಂದ್ಕೊಳ್ಳಿ ಕೊಡಿಸಿ ಬಿಡ್ತಾರಲ್ಲ, ಆ ರೀತಿ ಕೊಡಿಸುವಂತ ಸಣ್ಣ ಬೇಡಿಕೆಗಳು ಕೂಡ ಇವತ್ತಿನ ದಿವಸ ಸರ್ಕಾರ ಮಟ್ಟದಲ್ಲಿ ಆಗೋದಿಲ್ಲ ಅಂತಂದ್ರೆ ಎಂತಹ ಪರಿಸ್ಥಿತಿ ನಮ್ಮ ನಾಡಿಗೆ ಬಂದಿದೆ ಅನ್ನುವಂಥದ್ದನ್ನು ನಾವು ವಿಚಾರ ಮಾಡಬೇಕಾಗ್ತದೆ. ಇದೀಗ ತಾನೇ ನಾನು ಹೇಳಿದೆ, ಇಲ್ಲಿ ಮಹಿಳೆಯರಿಗೆ ಸ್ವಾತಂತ್ರ್ಯ ಇಲ್ದಂಗಾಗಿದೆ, ವೃದ್ಧರಿಗೆ ಭದ್ರವಾದ ಜೀವನವನ್ನು ನಡೆಸಲಿಕ್ಕೆ ಅವಕಾಶ ಇರಲಾರ್ದಂಗಾಗಿದೆ, ವೈದ್ಯಕೀಯ ಸೌಲಭ್ಯಗಳಂತೂ ಬಹಳಷ್ಟು ದೂರದ ಮಾತಾಗಿ ಹೋಗಿದೆ, ಶಿಕ್ಷಣದ ಗುಣಮಟ್ಟ ಪರಿಪೂರ್ಣ ಕುಸಿದು ಪಾಶ್ಚಾತ್ಯ ಶಿಕ್ಷಣ ಮಾತ್ರ ಇಲ್ಲಿ ಮೆರೀತಾ ಇದೆ. ಇದು ಎಲ್ಲದರ ಬದಲಾವಣೆ ಆಗಬೇಕು ಅಂತಂದ್ರೆ ಭ್ರಷ್ಟ ರಾಜಕಾರಣಿಗಳು ಈ ರಾಜಕೀಯ ರಂಗದಿಂದ ದೂರ ಆದಾಗ ಮಾತ್ರ.
ಶ್ರೀಮಂತರ ಪಾಲಾಗಿರ್ತಕ್ಕಂಥ ರಾಜಕಾರಣ ಆದರ್ಶ ಮತ್ತು ಹೋರಾಟಗಾರರು ಮತ್ತು ಸಮಾಜ ಮತ್ತು ರಾಷ್ಟ್ರದ ಬಗ್ಗೆ ಕಳಕಳಿ ಇರೋರ ಕೈಯಾಗಿ ಸಿಕ್ಕಾಗ ಮಾತ್ರ ಇವೆಲ್ಲ ಬದಲಾವಣೆ ಆದವೇ ಹೊರತಾಗಿ ಮಾಧ್ಯಮ ಶ್ರೀಮಂತರ ಪಾಲಾಯಿತು, ರಾಜಕಾರಣ ಶ್ರೀಮಂತರ ಪಾಲಾಯಿತು, ಅಧಿಕಾರ ಶ್ರೀಮಂತರ ಪಾಲಾಯಿತು. ಹಂಗಾಗಿ ಈ ನಾಡಿನೊಳಗೆ ಅಶಾಂತಿ ಅಂತಕ್ಕಂತಹದ್ದು ನೆಲೆಸ್ತಾ ಇದೆ. ನಾನು ನಿಮಗೆ ಬಹಳ ತಿಳುವಳಿಕೆ ಹೇಳಬೇಕಾಗಿಲ್ಲ, ನೀವು ನನಗೆ ಸಾಕಷ್ಟು ತಿಳುವಳಿಕೆ ಹೇಳುವಷ್ಟು ದೊಡ್ಡವರಾಗಿರೋದ್ರಿಂದ ಬಹುಶಃ ಈ ಸಂದರ್ಭದಲ್ಲಿ ಬಹುಸಂಖ್ಯಾತರ ಅಭಿಪ್ರಾಯದ ಮೇರೆಗೆ ನಾನು ಪಕ್ಷೇತರ ಬಂದಿದ್ದೇನೆ. ಎರಡು ರಾಷ್ಟ್ರೀಯ ಪಕ್ಷಗಳ ವಿರುದ್ಧ ಚುನಾವಣೆಗೆ ನಿಲ್ಲುವಂತಹದ್ದು ಅದು ಎಷ್ಟು ಕಷ್ಟದ್ದು ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರತಕ್ಕಂತಹದ್ದು. ಆದರೆ ಯಾವ ಕಾರಣಕ್ಕೆ ಅನ್ನುವಂತಹ ಎಲ್ಲ ವಿಚಾರಗಳನ್ನ ಮಾಧ್ಯಮದ ಮೂಲಕ ನಾನು ಈಗಾಗಲೇ ಬಿತ್ತರಿಸಿಬಿಟ್ಟಿದ್ದೇನೆ ಪರಿಪೂರ್ಣ. ನಾನು ಯಾವುದೇ ಜಾತಿಯ ವಿರೋಧಿನೂ ಅಲ್ಲ, ಯಾವುದೇ ಪಕ್ಷದ ವಿರೋಧಿನೂ ಅಲ್ಲ. ಆದರೆ ನಡೆದಿರುವಂತಹ ಅವ್ಯವಸ್ಥೆಯ ವಿರುದ್ಧ ನನ್ನಂತ ಸ್ವಾಮಿ ಬರಲಿಲ್ಲ ಅಂತಂದ್ರೆ ಇನ್ಯಾರು ಬರ್ಲಿಕ್ಕೆ ಸಾಧ್ಯ ಅನ್ನುವಂತ ಭಾವನಾದೊಳಗೆ ಈ ರಂಗಕ್ಕೆ ಬಂದಿದ್ದೇನೆ ಹೊರತಾಗಿ ನನಗೆ ಯಾವುದೇ ಕಡಿಮೆಯಾಗಿ ಯಾವುದೇ ಅಧಿಕಾರ ಬೇಕು ಅಂತ ಹೇಳಿ ಅದು ಯಾವುದನ್ನು ನಾನು ಬಯಸಿದವನಲ್ಲ. ಅನ್ಯಾಯವನ್ನು ನಾನು ಯಾವಾಗಿನಿಂದ ಹೋರಾಟ ಮಾಡ್ಕೊಂತ ಅದರ ವಿರುದ್ಧ ಪ್ರತಿಭಟನೆ ಮಾಡ್ಕೋತೇನೆ ಬಂದೇನೆ ಅಂದ್ರೆ ನಾನು 5 ವರ್ಷದ ಹುಡುಗಿದ್ದಾಗಿಂದ, 5 ವರ್ಷದ ಹುಡುಗಿದ್ದಾಗ ನಮ್ಮ ಅವನ ವಿರುದ್ಧ ಪ್ರತಿಭಟನೆ ಮಾಡಕ್ ಚಾಲೂ ಮಾಡಿದವ ನಾನು. ಅಲ್ಲಿಂದ ಯಾವುದೇ ರಾಜ್ಯದೊಳಗ ರಾಷ್ಟ್ರದೊಳಗ ಅನ್ಯಾಯಗಳು ನಡೆದ್ರು ಕೂಡ ಅದರ ವಿರುದ್ಧ ಹೋರಾಟ ಮಾಡಿರ್ತಕ್ಕಂಥದ್ದನ್ನ ಬಹುಸಂಖ್ಯಾತರು ನೋಡಿರ್ತಾರೆ. ಇವತ್ತಿನ ದಿವಸ ಇಲ್ಲಿ ಏನಾಗ್ತಾ ಇದೆ ಅಂತಂದ್ರ ಎಲ್ಲ ನಾಯಕರು ನಾಶ ಆಗ್ತಾ ಇದ್ದಾರೆ, ಎಲ್ಲ ಸಂಘ ಸಂಸ್ಥೆಗಳು ಬುದ್ಧಿಜೀವಿಗಳ ಕೈಯನ್ನ ತಪ್ತಾ ಇದ್ದಾವೆ, ತ್ಯಾಗಿಗಳ ಕೈಯನ್ನ ತಪ್ತಾ ಇದ್ದಾವೆ. ಅದು ಯಾರ್ಯಾರ್ದೋ ಯಾರ್ಯಾರ್ದೋ ಪಾಪಿಗಳ ಪಾಲಾಗ್ತಾ ಇದೆ. ಯಾರೋ ಕಟ್ಟಿದ ಮನೆಯಲ್ಲಿ ಯಾರೋ ಬಂದು ವಾಸ ಮಾಡಿದ್ರು ಅನ್ನುವ ಮಾತು ಈ ನಾಡಿನೊಳಗ ವಿರಾಜಿಸ್ತಾ ಇದೆ. ಈ ಎಲ್ಲ ಕಾರಣಗಳಿಗಾಗಿ ಬಹುಶಃ ನಮಗೊಂದು ಮಾತನ್ನು ಹೇಳಿದರು ಸ್ವಾಮೀಜಿ, ಉತ್ತರದಲ್ಲಿ ಸನ್ಯಾಸಿಗಳು ಅದ್ಭುತ ಆಡಳಿತವನ್ನು ಕೊಡ್ತಾ ಇದ್ದಾರೆ, ಅದು ದಕ್ಷಿಣ ಭಾರತದಲ್ಲಿ ನಿಮ್ಮಿಂದ ಪ್ರಾರಂಭ ಆಗಬೇಕು ಅಂತ ಹೇಳಿ ಬಹುಸಂಖ್ಯಾತ ಬುದ್ಧಿಜೀವಿಗಳು ಹೇಳ್ಕೊಂಡಿದ್ದಕ್ಕಾಗಿ ಈ ಒಂದು ರಂಗಕ್ಕೆ ಬರಬೇಕಾಗಿದೆ. ಮುಂದಿನ ದಿನಮಾನದಲ್ಲಿ ಏನಾಗುತ್ತೆ ಕಾಯೋಣ, ನಿರ್ಧಾರವನ್ನ ಮತದಾರರ ಪಾಲಿಗೆ ಬಿಟ್ಟು ಬಿಡೋಣ ಅನ್ನುವಂತ ತೀರ್ಮಾನ ನಂದು. ಯಾಕಂದ್ರೆ ಅವರಿಗೆ ವಿವೇಚನೆ ಇರಬೇಕು ಅನ್ನುವಂತ ಒಂದು ವಿಚಾರ ನಂದು. ಇವತ್ತ ಮತಗಳೆಲ್ಲ ಮಾರಾಟ ಆಗ್ಲಿಕ್ಕೆ ಪ್ರಾರಂಭ ಆದವು. ಬಹಳ ದೊಡ್ಡ ದೊಡ್ಡ ಶ್ರೀಮಂತರ ಸಹಿತ ಬಹುಶಃ ಅವ್ರ ಮನ್ಯಾಗ ನಾಯಿಗೆ 3,000 ರೂಪಾಯಿ ಆಹಾರ ಹಾಕ್ತಿರ್ತಾರ, 1,000 2,000 ಓಟಿಗಾಗಿ ಯಾವನಾರು ಕೊಡಾಕ್ ಬಂದಪ್ಪ ಅಂತಂದ್ರೆ ತಗೊಂಡು ಕಿಸೆದಾಗ ಇಟ್ಕೊಂತಿರ್ತಾರೆ. ದಿನಕ್ಕೆ 3,000 ರೂಪಾಯಿ ಆಹಾರನ ಅವ್ರ ಮನ ನಾಯಿ ತಿಂತಿರ್ತೈತಿ, ಆದ್ರೆ ಇವ್ರು 2,000 ರೂಪಾಯಿನ ಆ ರಾಜಕಾರಣಿಗಳ ಕಡೆಯಿಂದ ತಗೊಂತಿರ್ತಾರೆ. ಎಲ್ಲಿವರೆಗೆ ಕನ್ಯೆಯನ್ನ ದಾನ ಮಾಡಿದ ಹಾಗೆ ನಾವು ಮತವನ್ನು ದಾನ ಮಾಡೋದಿಲ್ಲ. ನಾವು ಕನ್ಯಾದಾನ ಅಂತ ಕರಿತೀವಿ, ಹಾಗೆ ಮತದಾನ ಅಂತನೂ ಕೂಡ ಕರಿತೀವಿ. ಆದ್ರೆ ಕನ್ಯೆಯನ್ನ ದಾನ ಮಾಡ್ತೀವಿ, ಮತವನ್ನ ಮಾರಾಟ ಮಾಡಾಕತ್ತೀವಿ. ಕನ್ಯಾ ದಾನ ಮಾಡೋ ಬದಲಿ ಅದನ್ನ ಮಾರಾಟ ಅಂದ್ಬಿಟ್ರೆ ಮನೆಯ ಗೌರವ ಹಾಳಾಗ್ತದೆ. ಮತವನ್ನ ಮಾರಾಟ ಮಾಡಿಬಿಟ್ರೆ ದೇಶದ ಗೌರವ ಹಾಳಾಗ್ತದೆ. ದೇಶದ ಉಳಿವು ನನ್ನ ತಿಳುವಳಿಕೆಯಲ್ಲಿ ರಾಜಕಾರಣಿಗಳ ಕೈಯಲ್ಲಿಲ್ಲ, ಮತದಾರರ ಕೈಯಲ್ಲಿದೆ. ನಿಮ್ಮೆಲ್ಲರ ಬೇಡಿಕೆಗಳು ಅತ್ಯಂತ ಸಾಮಾನ್ಯ. ನನ್ನನ್ನು ನೀವು ಬೆಂಬಲಿಸಿದ್ರೂ ಸರಿ, ಬಿಟ್ಟರೂ ಸರಿ, ನಾನು ಮಾತ್ರ ನಿಮ್ಮ ಹೋರಾಟದ ಪರವಾಗಿ ನಿಮ್ಮ ಬೆಂಬಲಕ್ಕೆ ಇರ್ತೇನೆ. ರಾಜಕಾರಣಿಗಳು ಕೊಡುವಂಗ ಆಶ್ವಾಸನೆಗಳನ್ನು ಕೊಟ್ರೆ ನಮ್ಗೆ ಅವರಿಗೆ ವ್ಯತ್ಯಾಸಗಳು ಉಳಿಯೋದಿಲ್ಲ. ಅದಕ್ಕಾಗಿ ನಾವು ಒಂದೇ ಮಾತು ಹೇಳಕ್ಕೆ ಇಚ್ಛಪಡ್ತೀನಿ, ಅದು ಆಯ್ಕೆ ಆಗುತ್ತೋ ಬಿಡುತ್ತೋ ಅದು ಎರಡನೇ ಪ್ರಶ್ನೆ. ರಾಜ್ಯದೊಳಗೆ ಏನು 75,000 ಜನ ಹಿರಿಯ ನಾಗರಿಕರದೀರಿ ಅಂತೇಳಿ ಇದ್ರೊಳಗೆ ಚೀಟಿ ಒಳಗೆ ಹಾಕಿರಿ, 75 ಲಕ್ಷ ಜನ ಹಿರಿಯ ನಾಗರಿಕರದೀರಿ ಅಂತ ಈ ಚೀಟಿ ಒಳಗಿದೆ, ಕರಪತ್ರಿಕೆಯಲ್ಲಿದೆ. 75 ಲಕ್ಷ ಒಂದು ಅನ್ನುವಂಥದ್ದನ್ನ ಇಟ್ಕೊರಿ, ಅದು ನಾನು ನಿಮ್ ಜೊತೆಗೆ ಇರ್ತೀನಿ ಅನ್ನುವಂಥ ಮಾತನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.
और हम ये विश्वास रखेंगे कि आप हमारे साथ रहेंगे और ये लड़ाई शुरू रहेंगे। Thank you.
बहुत बहुत धन्यवाद उनको. ನಾನು SSLC fail ಆಗಿದೆ. मैं SSLC fail, क्योंकि गुरुकुल में जनरल एजुकेशन को अवकाश नहीं था, इसलिए जनरल एजुकेशन छोड़ के मैं आध्यात्म में आया. सामाजिक, आध्यात्मिक, धार्मिक और ऐतिहासिक सब शिक्षण ले लिया, परंतु मुझे अंग्रेजी, संस्कृत, कन्नड़ा, इंग्लिशु, मैं हर भाषा चाहता हूं। केवल एक ही बात है आपके लिए, इस देश में त्यागियों को अधिकार मिलने से हर आदमियों को सुख शांति मिलेगी।